ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವ ವಿಜೃಂಭಣೆಯಿಂದ ಜರುಗಿತು. ನಂದಿಹಾಳ್ ಕೊಡೆಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಮಹಾಸ್ವಾಮೀಜಿಯವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳು ಹಾಗೂ ಶಿಕ್ಷಕವೃಂದ ಮತ್ತು SDMC ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು, ಯುವಕರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Samaya TV K news, Basavana Bagewadi.
राष्ट्रगीते एक साथ शुरू कर.
बोलो भारत माता के, बोलो भारत माता के.
ರಾಷ್ಟ್ರೀಯ ಹಬ್ಬವಾದಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸೇರಿದ್ದೀರಿ. ಒಮ್ಮೆ ಕರ್ನಾಟಕದ ಗಾಂಧಿ ಎನಿಸಿದಂಥ ಹೆರ್ಡೇಕರ್ ಮಂಜಪ್ಪನವರು ಮತ್ತು ಗಾಂಧಿಯವರು ಕೂಡಿದಾಗ, ಗಾಂಧಿಯವರು ಬಸವಣ್ಣವ್ರ ಬಗ್ಗೆ ಕುತೂಹಲದಿಂದ ಕೇಳಿದಾಗ ಅವರು ಹೆರ್ಡೇಕರ್ ಮಂಜಪ್ಪನವರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಬೇಡ ಮುನಿಯಬೇಡ ತನ್ನ ಬನ್ನಿಸಬೇಡ ಇದರ ಹಳಿಯಬೇಡ ಎಂಬ ಸಪ್ತ ಸೂತ್ರದ ಒಂದು ವಚನವನ್ನು ಹೇಳಿದಾಗ, ಇಂಥ ಸಪ್ತ ಸೂತ್ರದಲ್ಲಿ ಅಳವಡಿಸಿಕೊಂಡಂಥ ಬಸವಣ್ಣವರು ಎಷ್ಟೆಂತ ಎತ್ತರದ ವ್ಯಕ್ತಿ. ನಾವು ಕೇವಲ ಸತ್ಯ ಅಂಶ ಅಳವಡಿಸ್ಕೊಂಡ್ರೆ ನಾವು ಇಷ್ಟ ಮೇಲೆ ತಂದ ನಮ್ಮನ್ನು ಇಂಥ ಮಹಾನ್ ವ್ಯಕ್ತಿಗಳು ಇದ್ದರಿಂದ ಇದು ನಿಮ್ಮ ಪುಣ್ಯ ಅಂಥೇಳಿ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ರಾಷ್ಟ್ರವನ್ನು ಅತ್ಯಂತ ಪ್ರೇಮದಿಂದ, ತ್ಯಾಗ ಮತ್ತು ಭಕ್ತಿಯಿಂದ.
ನಿಯಮವಿದೆ, ಕಾನೂನು ಕಣ್ಣಿಗೆ ಎಲ್ಲರೂ ಒಂದೇ, ಹದ್ದು ಮೀರದ ನಿಯಮವಿದೆ. ಸಮಾನತೆಯ ಸಹಬಾಳ್ವೆಯಲಿ, ಸಮಾನತೆಯ ಸಹಬಾಳ್ವೆಯಲಿ ದೇಶದ ಪ್ರಗತಿ ಸಾಗುತ್ತಿದೆ.
ನಮಗೆ ಸಂವಿಧಾನವನ್ನು ಕೊಟ್ಟರು. ನಾವು ನೀವೆಲ್ಲರೂ ಅತ್ಯಂತ ಸಂತೋಷದಿಂದ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬದುಕನ್ನ ಸಾಗಿಸ್ತಾ ಇದ್ದೇವೆ. ಆದ್ರೆ ಒಂದಿಷ್ಟು ನಮ್ಮ ಶಾಲೆ ವಿಚಾರಗಳನ್ನು ಈ ವೇದಿಕೆ ಮೂಲಕ ಹಂಚ್ಕೋಬೇಕಂತೇಳಿ ನನ್ನ ವೈಯಕ್ತಿಕವಾಗಿ ಇಚ್ಛೆ ಪಟ್ಟಿದ್ದೇನೆ. ಹಾಗಾಗಿ ತಾವೆಲ್ಲರೂ ನಮ್ಮ ಶಾಲೆಯ ಕಡೆಗೆ ಒಂದಿಷ್ಟು ತಿಂಗಳಿನಲ್ಲಿ ಒಂದು ದಿನ ಆದ್ರೂ ಕೂಡ ಬಂದು ಗಮನ ಹರಿಸಬೇಕು.
ಬೆಳಿಮುಡುಗ ದೈನೇಮು.
रेडी हो जाओ। लेफ्ट राइट लेंगे, लीडर के साथ, डंबल्स के साथ, ड्रम के साथ, एक साथ शुरू कर।
ಸಹ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಗೆಲ್ಲ ಗೊತ್ತಿರ್ಬೋದು, ಇವತ್ತು ನಮ್ಮ ದೇಶ ಗಣರಾಜ್ಯವಾಗಿರ್ತಕ್ಕಂಥ ಸುದಿನ. ನಮ್ಮದು ಸಾಕಷ್ಟು ಏನಪ್ಪಾ ಅಂತಂದ್ರ ಹಿಂದೆ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದ್ರು, ದೇಶ ಸ್ವತಂತ್ರ ಆಯ್ತು. ಸ್ವತಂತ್ರ ಆದ ನಂತರ ತನ್ನದೇ ಆಗಿರ್ತಕ್ಕಂಥ ಒಂದು ಆಡಳಿತ ನಡ್ಸಕ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕಾನೂನು ಬೇಕಾಗಿತ್ತು. ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಹಾಗೂ ಸಂವಿಧಾನದ ಒಂದು ರಚನಾ ಸಮಿತಿ ನೇಮಕ ಆಗ್ತದೆ. ಅದರ ಕುರಿತು ಏನಪ್ಪಾ ಅಂತಂದ್ರೆ ಸತತವಾಗಿ 2 ವರ್ಷ 11 ತಿಂಗಳು 18 ದಿನ ಇಷ್ಟು ಸುದೀರ್ಘವಾಗಿರ್ತಕ್ಕಂಥ ಸಮಯವನ್ನು ತೆಗೆದುಕೊಂಡು ನಮ್ಮ ದೇಶದ ಒಂದು ಸಂವಿಧಾನವನ್ನ ರಚನೆ ಮಾಡಲಾಗ್ತದೆ. ಕೇವಲ ಒಂದು ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡಿ ನಮ್ಮ ದೇಶದ ಒಂದು ಸಂವಿಧಾನವನ್ನ ರಚನೆ ಮಾಡಿಲ್ಲ, ಬದಲಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳ ಒಂದು ಸಂವಿಧಾನವನ್ನ ಅಧ್ಯಯನ ಮಾಡುವ ಮೂಲಕ ಪ್ರತಿಯೊಂದು ದೇಶದಿಂದ ಒಂದೊಂದು ಉತ್ತಮವಾಗಿರ್ತಕ್ಕಂಥ ಅಂಶಗಳನ್ನ ತೆಗೆದುಕೊಂಡು ನಮ್ಮ ಸಂವಿಧಾನದಲ್ಲಿ ಅಳವಡಿಕೆ ಮಾಡಿರ್ತಕ್ಕಂಥದ್ದು ಒಂದು ಮಹತ್ವವಾಗಿರ್ತಕ್ಕಂಥ ಸಂಗತಿ ಅಂತ ಹೇಳ್ಬೋದು. ಉದಾಹರಣೆ ಹೇಳ್ಬೇಕಾದ್ರೆ ಮೂಲಭೂತ ಹಕ್ಕುಗಳು, ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ನೀಡಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ ಅಮೆರಿಕ ಸಂವಿಧಾನದಿಂದ, ಆಮೇಲೆ ರಷ್ಯಾದಿಂದ ಮೂಲಭೂತ ಕರ್ತವ್ಯಗಳನ್ನ, ಕೆನಡಾದಿಂದ ಒಕ್ಕೂಟ ಸರ್ಕಾರವನ್ನ, ಹಾಗೆ ಆಸ್ಟ್ರೇಲಿಯಾದಿಂದ ಸಮವರ್ತಿ ಪಟ್ಟಿಗಳು, ದಕ್ಷಿಣ ಆಫ್ರಿಕಾದಿಂದ ಸಂವಿಧಾನದ ತಿದ್ದುಪಡಿಗಳು, ಹೀಗೆ ಪ್ರತಿಯೊಂದು ರಾಷ್ಟ್ರಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂವಿಧಾನವನ್ನ ನಮ್ಮ ಭಾರತಕ್ಕೆ ನೀಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಅವರ ಒಂದು ಸಮಿತಿಯವರು. ಹೀಗೆ ರಚನೆ ಆಗಿರ್ತಕ್ಕಂಥ ಸಂವಿಧಾನದಿಂದ ನಾವು ಇವತ್ತು ಬಹಳಷ್ಟು ವ್ಯವಸ್ಥಿತವಾಗಿ ನಮ್ಮ ದೇಶದ ಒಂದು ಆಡಳಿತ ನಡೀತಾ ಇದೆ. ಸಾಕಷ್ಟು ಉತ್ತಮವಾಗಿರ್ತಕ್ಕಂಥ.